ನಾಸ್ತ್ಯಾ, ನೀನು ಯಾಕೆ ಎದ್ದಿದ್ದು ಇಷ್ಟು ಮುಂಜಾನೆ? ಹಾಂ, ಏನು ಕೆಲಸ ಐತೆ ನಿಂದು? ಹಾಂ, ಮೊಕ್ಕ ಹೋಗಿ ನೀನು, ಮೊಕ್ಕ ಹೋಗು. ನಾಸ್ತ್ಯಾ.
ಇದು ನನ್ನ ಡ್ರೆಸ್ ಕೇಳೋದು.
ನಾಸ್ತೆ ಎದಕ್ಕೆ ಎದ್ದಿರಿ ನನಗೆ ಅರ್ಥನೇ ಆಗವಲ್ದು. ಹಿಂದಿಂದ ಯಾಕೆ ಬರಕತ್ತೀರಿ? ಹಾಂ, ಹುಚ್ಚಿ. 5 o'clock ಆಯಿತು ಟೈಮು, ಇನ್ನೂ ಬೆಳಕಾಗಿಲ್ಲ ನೋಡ್ರಿ, ಕತ್ಲೈತೆ. ಕಿಟಕಿಟಿ ನೋಡು, ಹಿಂಗೆ ನೋಡ್ಗ, ದಿಂಬೆಲ್ಲ ನೋಡ್ಗ, ಎಷ್ಟನ ನೀಟ್ ಮಾಡು, ಹಿಂಗೆ ಮಾಡಿರ್ತಾವ ನೋಡು ಡೈಲಿಗ. ಅಲ್ಲಿಂದ ಇಲ್ಲಿ ಎಗರೋದು, ಇಲ್ಲಿಂದ ಅಲ್ಲಿ ಎಗರೋದು.
ನೀವ್ ಯಾವಾಗ ಹೇಳ್ತೀರ ಅವರು?
ಬಿಟ್ಟಿನಿ, 4:30ಗೆ ಎದ್ದಿನಿ, ಅವಾಗೇ ಎದ್ದಾವ ನೋಡು.
ಅರ್ರಿ
ನಾನು ನೀನು 7 ಗಂಟೆ ಒಂದೊಂದ್ಸಲ ಪರೀಕ್ಷೆ ಮಾಡೀವಿ, 7 ಗಂಟೆ ತನಕ ಮಲ್ಕೋ, 7 ಗಂಟೆ ತನಕ ಮಕ್ಕೊಂಡಿರ್ತಾವ.
ಅವನು
ನಾವು ಮಲ್ಕೊಳೋದೇ ಇಲ್ಲ ಬಿಡು ನಮ್ಮ ಮನೆ 7 ಗಂಟೆ ತನ. ಒಂದೊಂದು ದಿವ್ಸ ಯಾವಾಗ ಮಳೆಗಳೇ ಬಂದರೆ, ಕಾಲೇಜ್ ಗಿಲೇಜ್ ಹಾಲಿಡೇ ಇದ್ದಾಗ ಬಿಟ್ಟಿರ್ತೀವಲ್ಲ ಸುಮ್ಮನೆ, ನೋಡಮ್ ತಡಿ ಮಳೆ ಬರಕತ್ತದ ಅಂತಂದು ಹಾಗೆ ಮಕ್ಕೊಂಡಿರ್ತಾವ ನೋಡಿ.
ಅಲ್ಲೇ ಹ್ಮ್.
ಇವರಪ್ಪ ಬೆಳಗ್ಗೆ ವಾಕಿಂಗ್ ಹೋಗಕ್ಕೆ ಎದ್ದೇಳ್ತಾನಲ್ಲ ವಿಸ್ಮಯವರಪ್ಪ, ತಿರುಗಿ ಡೋರ್ ಹತ್ರ ಬಂದು ನಿಂತು ಬಿಟ್ಟಿರ್ತಾವೆ. ಟೈಮ್ ಗೊತ್ತಾತಾಗ ಯಾವಾಗ ಎದ್ದೇಳ್ತಾನ ಅಂತಂದು, ಅವಾಗ ಎದ್ದು ರೆಡಿ ಕುಂತಿರ್ತಾವ.
ಹ್ಮ್.
ಇವತ್ತು ನೋಡು, ನಾನು ಹಿಂಗೆ ಎದೀನಿ, ಪಟ್ ಅಂತ ಎದ್ದು ಬಂದ್ಬಿಟ್ಲು ನಾಸ್ತೆ. ಆಕೆ ವಿಸ್ಮಯ ಒಳಗೆ ಕಷಾಯ ಕುಡಿಯಕತ್ತಾಳ, ಅಲ್ಲೇ ಗ್ಯಾಸ್ ಕಟ್ಟಿ ಮೇಲೆ ಹೋಗಿ ಹಿಂಗೆ ಕುಂತ್ಕೊಂಡದ್ ನೋಡ್ಕೊಂತ. ಅದಕ್ಕೆ ನೋಡು ಹೇಳೋದು, ಮನುಷ್ಯರ್ಕಿಂತ ಪ್ರಾಣಿಗಳೇ ಬೆಸ್ಟ್, ಕರೆಕ್ಟ್ ನೋಡೋದು.
ಮೇಲೆ ಅಕ್ಕ ಬಂದ ಲಗ್ಗೇಜ್ ಬೇಕು ಲಗ್ಗೇಜ್.
ಇಷ್ಟಕ್ಕದು ಟೋಪಿನ ಬೇಕಾ ಗೊತ್ತಾಗವಲ್ದು ಟೋಪಿಯ.
ಟೋಪಿ.
ನಮ್ಮ ನಾಸ್ತೆ ಸರಿ, ನೀನು ಬಾ ಹೋಗು.
ಕಿವಿ.
ಇಲ್ಲಿ ನೋಡ್ಗ, ರಂಗೋಲಿ ನೋಡೋದು ದಿನ ಹಿಂಗೆ ಎದಿ ಊರು ಬೈತಾರ, ಅದಕ್ಕೆ ನನ್ಗ ಸುಮ್ಮನೆ ಆಗ್ತಿದ್ದೀನಿ ನೀನು, ಒಂದು 10 ನಿಮಿಷನೇ ಇರಲ್ಲ ಅದು ಅಂತ.
ಹೋಯ್ತಂತೆ ಅದು.
ಇಲ್ಲಿ ನೋಡುಗ, ಪೂರ ಚಿತ್ರಾನ್ನ ಮಾಡಿಟ್ಟವ್ ನೋಡು ಎಲ್ಲ ಇವತ್ತು.
ಅದು ಬಾಲ್ ಅನ್ಕಂಡ್ರೆ ಇದಕ್ಕೆ ಏನ್ ತ್ರಾಸ ಅರ್ಥ ಆಗಿಲ್ಲ, ಬಾಲಿನ ಬಿದ್ದಿತ್ತು.
ನಾನ್ ಸೆನ್ಸ್ ಎಲ್ಲ ಲಗೇಜ್.
ಅರೇ ಸಿಗಾರ ಬಿದ್ದಿತ್ತು, ಸಿಗದಿತ್ತಲ್ಲ ಎಲ್ಲ.
ಅಟೆಂಡೆನ್ಸ್ ತಗೊಳ್ಳೆ ಅನಗ.
ಹಾ, ತಗೊಳ್ಳಿ.
<laughs> ತಾನ ಇದು ಒಯ್ಲಮ್ಮ.
ಇದು ಈ ಕ್ಯಾನ್ ನನ್ನ ಬ್ಯಾಗ್ ಇಟ್ಕೊಂಡು ಹೋಗ್ತೇನೆ, ಯಾರ ಬ್ಯಾಗ್ ಮತ್ತೆ.
ತಾ. ಹಾಂ, ನಡೀರಿ ನಡೀರಿ, ಒಬ್ಬ ಒಬ್ರಾಗಣ ಒಬ್ರು ನಡೀರಿ.
ಅಪ್ಪ, ಇದು ದೊಡ್ಡ ಸೂಟ್ ಕೇಸ್ ಕೊಡ್ತೇಪ್ಪ. ನಾ ವಾಶ್ರೂಮ್ಗೆ ಹೋಗಿ ಬರ್ತೀನಿ ತಡಮ.
ಹೋಗು.
ಅಪ್ಪ, ಸದ್ಯಕ್ಕ ಸೀಟ ಗಿಡ ಅವ್ರ ಮನೆಗೆ ಹೋಗ್ತೀವಿ ಅಲ್ಲಿ.
ಏ ಹೋಗ್ರಿ, ವಾಶ್ರೂಮ್ ಹೋಗ್ತೀರೇನು? ವಾಶ್ರೂಮ್ ಹೋಗ್ತೀರಾ?
ಹೌದಾ?
ಹೋಗ್ರಿ ಜಲ್ದಿ, ಹೋಗ್ಬೋಗ್ರಿ, ಒಬ್ಬರಾಗಣ ಒಬ್ರು ಜಲ್ದಿ. ಬಾರೆ, ನಾ ಹೋಗಂಬ. Vismaya ಯವ್ವ, ಸರಿ ಬಿಡು. ಬಾರೆ ಅನಗ ಬಾ, ಹೋಗಕ್ಕೆ.
ಬರ್ತಂಟೆ, ಹೋಗ್ಬರ್ತಾನೆ.
ಹೊರಗಿನ ಲೈಟ್ ತೆಗಿಯಮ್ಮ. ಕೊಟ್ಬಿಡು.
ಅದು ಬರೀ.
ಅಲ್ಲಿ ಹೋದ್ಮೇಲೆ ಕಟ್ಟಿದ್ರು ಅದು. ಮತ್ತೆ ಜಾರ್ಕಿ ಬಿದ್ರೆ ಹೆಂಗ ರವಿ? ಒಳಗಿಡ್ಬೇಕಿಲ್ಲ ಈಗ ಪೂರ್ತಿ.
Shashi, ಈಗಿಲ್ಲ Shashi, Shashi.
ಹಾಂ.
ಅಲ್ಲಿ ಹೋದ್.
ಹೊಂಟಿವಿ ಹೊಂಟಿವಿ. ಪಕ್ಕ ಅಂತ ಅವ್ರು ದಿನ ಜಲ್ದಿ ಎದ್ದು ಬರ್ತಿದ್ರು.
ಏ ಚಪ್ಪಲಿ.
ಯಾವ ಹಾಕೊಂತಿದ್ವಿ ನೋಡು.
ಮೊಬೈಲ್ ಗಿಬೈಲ್ ಚಾರ್ಜ್ ಇರ್ಕೊಂಡು.
ಹ್ಞೂ, ಚಾರ್ಜರ್ ಇಲ್ಲ ರವಿ, ಐತಲ್ಲ ಗಾಡ್ಯಾಗ. ಸಿಪಿನ್ನಿ ಬರ್ತಾವಲ್ಲ, ನಡಿ. ಆಯ್ ಬರ್ತಾವಂತ ಬಾ. ಬರ್ರಿ ಹುಡುಗಿಯರೇ, ಫಾಸ್ಟ್ ಫಾಸ್ಟ್. ಬಂತ ಕಳ್ಸಕ್ ಬಂತ ನೋಡ್ರಿ, ಎಲ್ಲಾರು ಬಾಯ್ ಮಾಡ್ರಿ. ಆಸ್ತೆ ಬಂದಿಯಾ ಆಸ್ತೆ?
ಏ ಅಮ್ಮ ಅಂತ ಒಂದು ನಿಮಿಷ ತಡಿ ಅಂಕಲ್.
ಏನಮ್ಮ?
ಅಂಕಲ್, ಈ ಸೀಟ್ ಸ್ವಲ್ಪ ಮುಂದಕ್ಕೆ ಮಾಡ್ರಿ. ಆಗುತ್ತಾ ಇಲ್ಲ? ಆಗ್ತದೆ, ಯಾಕಲ್ಲ.
ಹಾಂ.
ಏ ದಿಮಕತ್ತೀವಿ, ನಿಮ್ಮ ಮನೆಗೆ ಬರ್ತೀವಂತ. ಹಾ, ಅಲ್ಲಿ ತನಕ ಬರ್ತೀವಂತ.
ಕಾಣಿಸವಲ್ರಿ ಅಲ್ಲ.
ಅಂತ ಯೂಟ್ಯೂಬಾಗೆಲ್ಲ ಬರ್ತೀವಿ, ಬೇಡ ಆಂಟಿ, ಮತ್ತೆ ಮೊದ್ಲೇ ಫೇಮಸ್ ಆಗಿ ಕಾಲೇಜ್ ಇನ್ನೊಂದಿಷ್ಟು ಆಯ್ತೀನಿ, ನೀವು ಯೂಟ್ಯೂಬಾಗ ಬಂದಿದ್ರಲ್ಲ ಅಕ್ಕ ಅಂತ ಅಂದ್ಬಿಟ್ರೆ ಏನ್ ಮಾಡವ?
ಏ ಬರದೆ ಮತ್ತೆ.
ಅಲ್ಲಿ ಬಿಡು, ಹೌದ.
ಅನ್ಬೇಕಾಗ್ತದ ಮತ್ತೆ. ಯೂಟ್ಯೂಬರ್ ಜೊತೆಗೆ ನೀವು ಟ್ರಿಪ್ ಹೊಂಟಿರ ಅಂದ್ಮೇಲೆ ಮತ್ತೆ ಬರಲೇಬೇಕಮ್ಮ.
ನನ್ಗೆ ಕಿರಾಣಿ ಅಂಗಡಿಗೆ ಹೋದ್ರೆ ಅಂತಾರ.
ಹಂಗಂದ್ರೆ ಹೆಂಗ?
ಮೊನ್ನೆ ಕಿರಾಣಿ ಅಂಗಡಿಗೆ ಹೋಗಿದ್ರೆ ಹೇಳಿದ್ನಲ್ಲ.
ಅಲ್ಲಿ ಇಲ್ಲಿ ಎಲ್ಲ ಮಾತಾಡ್ಸ್ತಾರ ಈಗ, ಯೂಟ್ಯೂಬಾಗ ಬರ್ತೀರಲ್ಲ ನೀವು ಅಂತಂದು.
ಅದೇ ಹೋದ್ರೆ ಅಂತಾರ ಅಂತಂದ.
ಕಿರಾಣಿ ಅಂಗಡಿ ಎಲ್ಲೆಲ್ಲ ಹೋಗಿರಿ ಗುರುತು ಹೊಡಿತಾರ ಗೊತ್ತಾ?
ಅನುಷ ಮೊನ್ನೆ ನನ್ನ ಬರ್ಡೇ ಫೋಟೋ ಇಟ್ಟಿದ್ರೆ ಅಂತ ಅವ್ರ ಮನೆಗೆ ಯಾರೋ.
ಯಾಕ,
ನಮ್ಮ ಪಾಪ ಬರ್ತಾರ.
ಎಲ್ಲಿಗೆ ಹೋಗ್ಯಾರ?
ಹಾಲ್ ತರಕ್ ಹೋಗೋಣ, ಇಲ್ಲ ಇಲ್ಲ, ಕಾಲೋನಿಗೆ ಹೋಗ್ಯಾರ, ಬರ್ತಾರ.
ಹೌದಾ, ಆಯ್ತು.
ನಿಂದದು ಬ್ಯಾಗು ಇಟ್ಕೊಳೋದ ಮ್ಯಾಗ ಇಡೋದಿಲ್ಲಲ್ಲ? ಇಲ್ಲ, ಕೊಡಲೇ.
2 ನಿಮಿಷ ಇರಲ್ಲ, ನೀವು ಕೇಳ್ತಾರೆ.
ಹಂಗ ಆಯ್ತಂತೆ.
Break break.
ಯಾವಾಗ್ಲೂ ನಂದಂದೆ ಎದಕ್ಕೆ ಅಂಟೆ ಹಂಗ್ ತೆಗಿತೀಯ?
ನಿಂದಲ್ಲ. ಕ್ಯಾನ್ ಅಲ್ಲಿ ಐತೆ ನೋಡಿ, ಆ ಕಡೆ ಹೋಗ್ರಿ. ಸೀಟ್ ಮೇಲೆ ಇಟ್ಟು ಹಂಗೆ ಹಾಕೊಂಬಿಡ್ರಿ, ನಳ ಐತೆ ನೋಡಿ.
ಮೊದಲಿಗೆ ನಾವು ಬಂದಿದ್ದು ಕೂಡಲ ಸಂಗಮಕ್ಕೆ. ಕೂಡಲ ಸಂಗಮ ಎಲ್ರಿಗೂ ಗೊತ್ತಿರೋ ಹಾಗೆ ಶ್ರೀ ಬಸವಣ್ಣನವರು ಐಕ್ಯವಾದಂಥ ಸ್ಥಳ. ಬಾಗಲಕೋಟೆಯ ಆಲ್ಮಟ್ಟಿ ಡ್ಯಾಮಿಂದ ಇದು 15 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಇಲ್ಲಿ 3 ನದಿಗಳು ಸೇರುತ್ತವೆ. ಒಂದು ಕೃಷ್ಣ, ಇನ್ನೊಂದು ಮಲಪ್ರಭಾ ಹಾಗೂ ಮತ್ತೊಂದು ಘಟಪ್ರಭಾ. ಸುಮಾರು 8 ವರ್ಷಗಳ ಹಿಂದೆ ಬಿಜಾಪುರ ಜಿಲ್ಲೆಯ ಬಾಗೇವಾಡಿ ಎಂಬ ಹಳ್ಳಿಯಲ್ಲಿ ಮದರಸ ಮತ್ತು ಮಡಂಬಂಬಿಕಾ ಎಂಬ ಜೋಡಿ ಇತ್ತು. ಈ ಜೋಡಿಗೆ ನಾಗಮ್ಮ ಎಂಬ ಮಗಳು ಇದ್ದಳು. ಹಾಗೆ ಮಗನನ್ನು ಹೊಂದಲು ಅವರು ಆಶಿಸುತ್ತಿದ್ದರು. ದೇವಸ್ಥಾನದಲ್ಲಿ ಆರಾಧನೆಯ ನಂತರ ಒಂದು ದಿನ ಅವಳು ಧ್ಯಾನದಲ್ಲಿ ಕುಳಿತುಕೊಂಡಳು. ಶಿವಲಿಂಗವನ್ನು ಅರ್ಪಣೆಯಾಗಿ ಇರಿಸಿದ ಮಲ್ಲಿಗೆ ಹೂವು ತನ್ನ ತೊಡೆಯೊಳಗೆ ಬಿತ್ತು. ಅವಳು ಅದನ್ನ ದೊಡ್ಡ ಭಕ್ತಿಯಿಂದ ಸ್ವೀಕರಿಸಿದಳು. ಅದೇ ರಾತ್ರಿ ಅವಳು ಒಂದು ಕನಸನ್ನು ಕಾಣುತ್ತಾಳೆ. ಕೈಲಾಸದಿಂದ ಸಾಕ್ಷಾತ್ ಶಿವನೇ ನಂದಿಯನ್ನು ಅವರ ಮನೆಗೆ ಕಳುಹಿಸಿರುತ್ತಾನೆ. ಮರುದಿನ ಈ ಕನಸಿನ ಬಗ್ಗೆ ತನ್ನ ಪತಿಗೆ ಅವಳು ಹೇಳುತ್ತಾಳೆ. ಹಾಗೆ ದಂಪತಿಗಳು ಗ್ರಾಮದ ಗುರುಗಳಿಗೆ ಕೂಡ ಈ ಕನಸಿನ ಬಗ್ಗೆ ಹೇಳಿದಾಗ ಇದು ಒಂದು ಒಳ್ಳೆಯ ಸಂಕೇತ ಎಂದು ಗುರುಗಳು ಹೇಳುತ್ತಾರೆ. ದಂಪತಿಗಳು ಒಬ್ಬ ಯೋಗ್ಯ ಮಗನಿಗೆ ಜನ್ಮ ನೀಡುತ್ತಾರೆ. ಅವನು ಇಡೀ ವಿಶ್ವವನ್ನು ಮೇಲಕ್ಕೆತ್ತಿ ಜ್ಞಾನೋದಯ ಮಾಡುತ್ತಾನೆ ಎಂದು ಗುರುಗಳು ಹೇಳುತ್ತಾರೆ.
ಕೆಲವು ದಿನಗಳ ನಂತರ ದಂಪತಿಯು ಒಬ್ಬ ಗಂಡು ಮಗುವಿಗೆ ಜನ್ಮ ನೀಡಿದ ನಂತರ ಗುರುಗಳು ಹೇಳುವ ಮಾತು ಏನೆಂದರೆ, ಶಿವನ ಕೃಪೆಯಿಂದ ನಂದಿ ಸ್ವತಃ ನಿಮ್ಮ ಮಗನಾಗಿ ಹುಟ್ಟಿದ್ದಾನೆ. ಅವನು ಒಬ್ಬ ಮಹಾನ್ ವ್ಯಕ್ತಿಯಾಗುತ್ತಾನೆ ಮತ್ತು ಜಗತ್ತಿನಲ್ಲಿ ಧಾರ್ಮಿಕತೆಯನ್ನು ಉತ್ತೇಜಿಸುತ್ತಾನೆ. ಅವರು ಇಡೀ ಕಲ್ಯಾಣವನ್ನು ಸಾಧಿಸುತ್ತಾರೆ. ಮಾನವ ಕುಲದ ಈ ಭೂಮಿಯನ್ನು ಕೂಡ ನಿಮ್ಮ ಅದೃಷ್ಟವೆಂಬುದು, ಅವನನ್ನು ಬಸವ ಎಂದು ಹೆಸರಿರಿಸಿ ಎಂದು ಗುರುಗಳು ಹೇಳುತ್ತಾರೆ. ಇದಾಗಿತ್ತು ಕೂಡಲ ಸಂಗಮದ ಬಗ್ಗೆ ಒಂದು ಚಿಕ್ಕ ಕಿರು ಪರಿಚಯ. ಇಲ್ಲಿಗೆ ಹೋದ ತಕ್ಷಣ ನಿಮಗೆ ಆ ಕಾಮ್ನೆಸ್ ಫೀಲ್ ಆಗುತ್ತೆ, because ಆ ಪ್ಲೇಸ್ ಇರೋದೇ ಹಾಗೆ. ನಾನು ಕೂಡ ಇಲ್ಲಿಗೆ ಹೋಗಿದ್ದು ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಇಲ್ಲಿ ಕೆಳಗಡೆ ಇರೋದೇ ಮುಖ್ಯವಾದ ಸ್ಥಳ, ಬಸವಣ್ಣನವರು ಐಕ್ಯ ಆದಂಥ ಸ್ಥಳ. ಇಲ್ಲಿ ಎಷ್ಟೊಂದು ಮೆಟ್ಲಿದೆ ಅಂತ ನೀವು ನೋಡ್ಬೋದು. ಕೆಳಗಡೆ ಇಳಿಯುವಾಗ ನೀವು ಆರಾಮಾಗಿ ಇಳಿಬೋದು, ಬಟ್ ವಾಪಸ್ ಮೇಲೆ ಬರಬೇಕಾದ್ರೆ ಸ್ವಲ್ಪ ಬ್ರೀತಿಂಗಲ್ಲಿ ಡಿಫಿಕಲ್ಟಿ ಫೀಲ್ ಮಾಡ್ತೀರಾ, because it's natural. ಯಾಕಂದರೆ ಅಲ್ಲಿ ಅಷ್ಟೊಂದು ಸ್ಟೆಪ್ಸ್ ಇದ್ದಾವೆ. ನೆಕ್ಸ್ಟ್ ನಾವಿಲ್ಲಿ ಹೊರಗಡೆ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೋದ್ವಿ. ನಿಮ್ಮ ಮನೇಲಿ ಮಕ್ಕಳಿದ್ರೆ ನೀವಿಲ್ಲಿ ಖಂಡಿತವಾಗ್ಲೂ ಶಾಪಿಂಗ್ ಮಾಡ್ಬೋದು, because ಇಲ್ಲಿ ಸಿಗೋ ವಸ್ತುಗಳು ಮಕ್ಕಳಿಗೆ ತುಂಬಾನೇ ಇಷ್ಟ ಆಗುತ್ತೆ. ನನ್ನ ಕಸಿನ್ಸ್ಗೆ ಅಂತ ನಾನು ಇಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿದೆ.
ಏನು ಆ ಸಂಗಮ ಮಾತಂದ್ರಿ ಹೌದಲ್ರಿ? ನಾವು ಮಾರಂಗಂತ ಮಾರುದ ರೀ. ಈಗ ನಿಮ್ಗೆ ಗಂಟೆಗೆ ಇನ್ನೂ 5 ರೂಪಾಯಿ ಕಡಿಮೆ ಆತ್ರಿ ತೊಗೊಂಡೋಗಿ ಮುಂದೆ.
ಏನಾಗಲ್ಲ ತಗೋರಿ, ಬರ್ತಿರ್ತಾರ ಪ್ಯಾಸೆಂಜರ್ ಹಂಗೆ ನಿಮ್ಗ.
ಹ್ಞೂ, ನಿಮ್ಮವ್ರನ್ರಿ?
ಹೌದ್ರಿ.
ನಿಮ್ಮ ಕಡೆ ಚಂದ ಅದ.
ಅಯ್ಯಮ್ಮ, ಇಲ್ಲೇ ಕುಷ್ಟಗಿರಿ ನಮ್ದು.
ಇಷ್ಟೇ ರೀ.
ಇದು ಗಂಡನ ಮನೆ ರಾಯಚೂರು.
ಹೌದನ್ರಿ?
ಯಾವ ದೋಸ್ತರೆಲ್ಲರೂ ಅಷ್ಟು.
ನಿಮ್ಮವ್ರು ಚಂದ ನೋಡ್ರಿ.
ಇದೇ ಊರು ಏನ್ರಿ ಅಮ್ಮಾರ ನಿಮ್ದು?
ನಾವು ಇಲ್ಲಿ ಯಾರ ರೀ, ದೇವಸ್ಥಾನ ಅರ್ಚಕರು ರೀ.
ಹೌದ್ರಿ.
ಹ್ಞೂ.
ನೀ ಖುಷಿಯಾಗಿ ಕಾಯಿ ಬರ್ತದೇನ್ರಿ? ಅಲ್ಲೇ ಒಂದು ಬಸ್ ಸ್ಟಾಂಡ್.
ನಿಮ್ಮ ಹೆಸರು ರೀ?
ಸಂಗಮ ರೀ.
ಯಾವ ಊರು?
ಕುಳ್ಳು ಸಂಗಮ.
ಇಲ್ಲೇ ಅವರಾ? ಹಾಂ ಹಾಂ. ಏನು ಮಾರ್ತೀರಿ ಡೈಲಿ?
ದೋಸೆ ಮಾಡ್ತೇವೆ.
ದೋಸೆ ರೀ. ಮತ್ತೆ?
ಮತ್ತೇನಿಲ್ಲ, ದೋಸೆ ಮಾಡ್ಕೊಂಡು ಹೋಗ್ತೀವಿ.
ದೋಸೆ ಎಷ್ಟು ರೇಟ್?
20 ರೂಪಾಯಿ 3 ದೋಸೆ.
ಮೂರು ಸಣ್ಣ ಇರ್ತಾವ?
ಹಾಂ, ಸಣ್ಣ.
ಏನೇ ದೋಸೆ ಜೊತೆಗೆ ಏನೇನು ಕೊಡ್ತೀರಿ?
ಎರಡು ಥರ ಚಟ್ನಿ ಕೊಡ್ತೀವಿ.
ಚಟ್ನಿ. ಹ್ಞೂ. ನೀವು?
ನಾವು ದೋಸೆನ ಮಾರ್.
ನಿಮ್ಮ ಹೆಸರು?
ಬಸಮ್ಮ.
ಬಸಮ್ಮ. ಒಟ್ಟು ಬರೀ ಎಲ್ಲರೂ ದೋಸೆನೇ?
ದೋಸೆನ.
ಒಂದೇ ರೇಟ್. ಹ್ಞೂ. ಇಲ್ಲ, ಯಾರನ್ನ ಬರ್ತಿರ್ತಾರಲ್ಲ, ಒಂದು ವೇಳೆ ನಾಷ್ಟ ಮಾಡ್ಲಾರ್ದ ಬಂದರೆ ಅನುಕೂಲ ಆಗುತ್ತೆ. ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ಯೂಟ್ಯೂಬಾಗ ಹಾಕ್ತೀನಿ ನಾನು. ತಾ. ಹೆಂಗಮ್ಮ?
ಪಾವ್ 10 ರೂಪಾಯಿ ರೀ, ಕಾಲು ಕೆಜಿ 50 ರೂಪಾಯಿ ಕೊಡ್ತೀವಿ.
ತೋರಿಸು. ಸ್ವೀಟ್ ಇದ್ದಾವ?
ಹಾಂ, ಸ್ವೀಟ್ ಐತೆ ನೋಡ್ರಿ.
ಕೊಡು.
ಕಾಲು ಕೆಜಿ ಕೊಳ್ಳೆ.
ಹಾಕಿನ ಸ್ವಲ್ಪ. ನಾ ಒಂದು 10 ರೂಪಾಯ್ದು ಹಾಕ್ಬಿಡು, 50 ರೂಪಾಯಿ ಕೊಡ್ತೀನಿ ಸುದ್ದು. ಎಷ್ಟಾಗ್ತಿದೆ ಯವ್ವ?
ಜಾಸ್ತಿ ಐತ್ರಿ.
ಹಾಂ, ತೊಳೆದಿರ್ತೀರಾ?
ತೊಳೆದಿದ್ದೆ ಇರ್ತದ್ರಿ, ನಾವೆಲ್ಲ ಮನೆ ಇರೋದು.
ಹೌದಾ? ಯಾವ ಊರು ಹಣ್ಣು ಚಲೋ ಇದ್ದಾವ?
ಹಾಂ, ಚಲೋ ಐತ್ರಿ.
ಇಲ್ಲಿವ?
ಇಲ್ಲಿನೂ ಬೆಳಿತಾರ್ರಿ, ಇಲ್ಲಿ ಬಾಗಲಕೋಟೆಗೆ ಹೋಗ್ತಾವ.
ಹೌದು, ಬಾಗಲಕೋಟಿವೇನಾ? ಹಾಂ, ಚಲೋಗಿದಾವ ಬಿಡು, ಭಾಳ ಸ್ವೀಟ್ ಇದಾವೆ. ನಮ್ಮ ರಾಯಚೂರಾಗಿಲ್ಲ ನೋಡಿ ಇಷ್ಟು ಸ್ವೀಟ್ ಹಣ್ಣು.
ಹೌದು.
ನಮ್ದು ಇಲ್ಲೇ ತವ್ರ ಮನೆ ಕುಷ್ಟಗಿ.
ಹೌದು.
ಹಾಂ, ಗಂಡನ ಮನೆ ರಾಯಚೂರು. ಆದ್ರೆ ಇನ್ನು ಈ ಥರ ಹಣ್ಣಿಲ್ಲ ಅಲ್ಲಿ.
ಹ್ಞೂ.
ಚೆನ್ನಾಗಿದ್ದಾವ. ಇದೇ ಊರ?
ಹಾಂ, ಇದೇ ಊರಲ್ಲಿ.
ನಿಮ್ಮವ್ರ ಚಂದ ಚಂದ.
ಅಯ್ಯಮ್ಮ, ಇಲ್ಲೇ ಕುಷ್ಟಗಿರಿ ನಮ್ದು. ಕುಷ್ಟಗಿ ಇದು ಗಂಡನ ಮನೆ ರಾಯಚೂರು. ಅಕ್ಕಿ ಅವು ದೋಸ್ತರು ಎಲ್ಲರೂ ಅಷ್ಟ್ರು.
ನೋಡ್ಕೊಂಡ.
ನನ್ಕಿನ್ ನೀವೇ ಚಲೋ ಇದೀರ ಅಂತ ಅನ್ನಕತ್ತಾರ.
ಈಗ ಯಾವ
ಇದೇ ಊರು ಏನ್ರಿ ಅಮ್ಮಾರ ನಿಮ್ದು?
ನಾವು ಇಲ್ಲೇ ರೀ, ದೇವಸ್ಥಾನ ಹಚ್ಚಕ್ರಿ.
ಹೌದ್ರಿ? ಹಾಂ.
ನೀವು ಖುಷಿಯಾಗಿ ಕಾಯಿ ಬರ್ತೀರಿ ಅಲ್ಲೇ ಒಂದು ಬಸ್ ಸ್ಟ್ಯಾಂಡ್ ಅಂಗಡಿ ಐತೆ ನೋಡ್ರಿ.
ನಿಮ್ದು ರೀ? ಯಾವ್ದು ಅಂಗಡಿ ಹೇಳ್ರಿ?
ಅಕ್ಕನ ಮಗಳು ಇರ್ತಾಳ್ರಿ, ಕಬ್ಬೇಡ ನೋಡ್ರಿ ಅವ್ರು.
ಅಲ್ಲಲ್ಲಿ ಏನು ಅಂಗಡಿ?
ಅದು ಪುಸ್ತಕ ಅಂಗಡಿ ಐತೆ ನೋಡ್ರಿ, ಕಿರಾಣಿ ಅಂಗಡಿ. ಚೆನ್ನೈದಾಗ ಅದ ನೋಡ್ರಿ, ಗಿಡ್ಡ ಅದ.
ಹೌದ್ರಿ, ಅವ್ರ ಮಗಳ್ರಿ ನಾನು. ಹಾಂ.